ಹಸು ಸಾಕಾಣಿಕೆ ಬಹಳ ಇಷ್ಟ ಅದು ಹಣ ಬರುತ್ತೆ ಅಂತಲ್ಲ ದನ ಕರುಗಳು ಮನೇಲಿ ಇದೆ ಅಂತಂದ್ರೆ ಲಕ್ಷ್ಮೀ ದಾಳ ಎನ್ನ ಒಂದು ಫೀಲಿಂಗ್ಸ್ ನ ನಾವು ಕೊಡ್ತೀವಿ ಬೇರೆಲ್ಲ ಎಣ್ಣೆಗಳಿಗಿಂತ ತೆಂಗಿನ ಎಣ್ಣೆ ಮಾನವನ ಮೇಲೆ ಆತರ ಎಫೆಕ್ಟ್ ಮಾಡುತ್ತೆ ಅಂತ ಆದ್ಮೇಲೆ ಮಾನವನಿಗೆ ಅಷ್ಟು ಅದು ವಿಶೇಷ ಅಂತ ಅನ್ಸಿದ ಮೇಲೆ ಖಂಡಿತ ಅದ್ರ ಹಿಂಡಿನೂ ಕೂಡ ಜಾನುವಾರುಗಳಿಗೆ ವಿಶೇಷನೆ ಹತ್ತಾರು ಜನ ಒಟ್ಟಿಗೆ ಸೇರಿ ಆರ್ಡರ್ ಕೊಟ್ರೆ ಫ್ರೀ ಆಗಿ ಮನೆ ಬಾಕ್ಲಿಗೆ ಕರ್ನಾಟಕದ ಯಾವ ಮೂಲ ಇದ್ರು ಕಳ್ಸಿಕೊಡ್ರಿ ಯಾವ್ದಾದ್ರೂ ಬೇರೆ ಒಂದು ಆಯಿಲ್ ಕೇಕ್ ನ ಗಿಡಕ್ ಹಾಕಕ್ ನೀವ್ ತಗೊಂಡ್ರೆ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ ಅದೇ ರೇಟಿಗೆ ಇದು ಇಷ್ಟು ಎಫೆಕ್ಟಿವ್ ಆಗಿದೆಯಲ್ಲ ಅಂತ ಹೇಳಿ ಜನ ಪ್ಲಾನ್ ಆ್ಯಂಡ್ಸ್ಗೂ ಕೂಡ ಆಗ್ತಾ ಇದ್ದಾರೆ ಪಶುಸಂಗೋಪನೆ ಆ ಕುರಿ ಮೇಕೆಗಳು ಸಾಕ್ಲಿಕ್ಕೆ ಒಂದು ಪೋಷಕಾಂಶ ಆಹಾರನ ಒಂದು ಬೆಸ್ಟ್ ರೇಟಿಂಗ್ ನೀವೇನಾದ್ರು ಹುಡುಕ್ತಿದ್ರೆ ನಮ್ ಜೊತೆ ನೀವು ಸಂಪರ್ಕಿಸಬಹುದು ಮೊದಲು ನೀವು ಕೊಡೋಂತ ಪೋಷಕಾಂಶ ಅದಕ್ಕೆ ಏನಾದ್ರೂ ಸಾಲ್ಟೇಜ್ ಆಯ್ತು ಅಂತಂದ್ರೆ ಅದರ ತೆಗೆದು ಕೊಡಕ್ ಸ್ಟಾರ್ಟ್ ಮಾಡುತ್ತೆ ಅದಕ್ಕೆ ಅದನ್ನ ಗೋವು ಅಥವಾ ತಾಯಿ ಅಂತ ಕರಿತೀವಿ ನಾವು ಇಂತಿಷ್ಟು ಪ್ರೆಸರ್ ಅಂತ ಹಾಕಬೇಕು ಅಂತಿಷ್ಟು ಪ್ರೆಜರ್ ಅಲ್ಲೇ ಎಣ್ಣೆ ತೆಗಿಬೇಕು ಸೊ ಹೋಗುತ್ತೆ ಇದೇ ಇಂಡಿಗಳಲ್ಲಿ ಹೋಗುತ್ತೆ ಪಶುಸಂಗೋಪನೆ ಒಂದು ಪ್ರಮುಖವಾಗಿರ್ತಕ್ಕಂತ ಉದ್ಯಮ ಒಂದು ಆಧಾರ ಸ್ತಂಭ ಆ ಹಾರ್ಮೋನ್ಸ್ ನಾವೇನಾದ್ರು ಕುಡಿದ್ರೆ ಗಂಡ್ ಮಕ್ಳೆಲ್ಲ ಹೆಂಗಸರು ತರ ಆಗ್ತೀವಿ ಯಾಕೆ ಫೀಮೇಲ್ ಹಾರ್ಮೋನ್ಸ್ ಅವಶ್ಯಕತೆ ಇಲ್ಲ ಪ್ರಿಯ ವೀಕ್ಷಕರೇ ನಮಸ್ಕಾರ ಕಾರ್ಯಕ್ರಮವನ್ನ ನೋಡಿ ಸುಮ್ಮನಾಗಬೇಡಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ ಇದು ಹೆಗ್ಗದ್ದೆ ಸ್ಟುಡಿಯೋ ವೀಕ್ಷಕರೇ ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿಯನ್ನು ಸ್ವದೇಶಿ ದಿಶಾ ಸಂಸ್ಥೆಯ ಮುಖ್ಯಸ್ಥರಾಗಿರುವಂಥ ಗುರುಲಿಂಗಯ್ಯ ಅವರಿಂದ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಆರೋಗ್ಯದ ದೃಷ್ಟಿಯಲ್ಲಿ ಅನೇಕ ಕಳಕಳಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಿರೋದ್ರಿಂದ ನಾನು ಪ್ರತಿಯೊಬ್ಬರಿಗೆ ಹೇಳೋದು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ನೀವೇನೋ ತಿಳ್ಕೊತೀರಾ ಅಂತ ಯಾಕೆ ತಿಳ್ಕೋಬೇಕು ಅಂದರೆ ಅಂಥ ಸಂದಿಗ್ಧ ಪರಿಸ್ಥಿತಿಲಿ ಇವತ್ತು ನಾವಿದ್ದೀವಿ ಅಂತ ಹೇಳ್ಬೋದು ಸೊ ಬನ್ನಿ ಇವತ್ತು ಕೂಡ ಗುರುಲಿಂಗಯ್ಯವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ ಸೊ ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದೆ ಸರ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ನಮಸ್ಕಾರ ಸರ್ ಸೊ ಅನೇಕ ವಿಚಾರಗಳನ್ನ ಡಿಸ್ಕಶನ್ ಮಾಡಿದ್ವಿ ಅದು ಗಂಟೆ ಗಂಟೆಗಳ ಕಾಲ ನಡೆದಿದೆ ಅಂತ ಹೇಳ್ಬಹುದು ಆದ್ರೆ ಇದು ಯಾವ್ದು ಯಾವತ್ತು ಕೂಡ ಮುಗಿಯೋದಿಲ್ಲ ಅಂತ ಅನ್ಸುತ್ತೆ ಅಂದ್ರೆ ವಿಚಾರಗಳನ್ನ ನಾವು ಎಷ್ಟು ಹಂಚ್ಕೊಂತೀವೋ ಅಷ್ಟು ವಿಚಾರಗಳು ನಮಗೆ ಮತ್ತೆ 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 ಸಿಗ್ತಾ ಹೋಗುತ್ತೆ ಅದೊಂದು ನನ್ನ ಹೆಮ್ಮೆ ಕೂಡ ಹೌದು ನನಗೆ ಸಿಕ್ಕಿರುವಂತ ಸೌಭಾಗ್ಯ ಕೂಡ ಹೌದು ಅಂತ ನಾನು ಅಂದ್ಕೊಂತೀನಿ ಸರ್ ಲಾಸ್ಟ್ ಟೈಮ್ ನಾವು ಡಿಸ್ಕಶನ್ ಮಾಡುವಾಗ ಒಂದು ವಿಚಾರ ಹೇಳಿದ್ರಿ ಒರ್ಜಿನ್ ಕೋಕೋನಟ್ ಆಯಿಲ್ ಅನ್ನು ನಾವು ಸಾವಿರಾರು ಲೀಟರ್ಗಳಷ್ಟು ನಮ್ಮಿಂದ ಪ್ರೊಡಕ್ಷನ್ ಆಗಿ ಬೇರೆ ಕಡೆ ಹೋಗ್ತಾ ಇದೆ ನಮ್ಮ ದೇಶ ಬಿಟ್ಟು ಬೇರೆ ದೇಶಗಳಿಗೂ ಕೂಡ ಇದು ರಫ್ತಾಗ್ತಾ ಇದೆ ಅಲ್ಲಿಯೂ ಕೂಡ ಜನ ಇದನ್ನು ಬಳಕೆ ಮಾಡಿಬಿಟ್ಟು ಒಳ್ಳೆಯ ಅಭಿಪ್ರಾಯಗಳನ್ನು ಕೊಡ್ತಾ ಇದ್ದಾರೆ ಇದು ಪ್ರತಿದಿನದ ಒಂದು ಅಮೃತ ಇದು ನಾವೇನು ಆಹಾರವನ್ನು ತಗೊತೀವೋ ಅದೇ ರೀತಿಯಾದಂಥ ಅಮೃತ ಇದನ್ನ ಪ್ರತಿದಿನ ಬಳಕೆ ಮಾಡಬೇಕು ಅಂತ ಹೇಳಿದ್ರಿ ನನಗೊಂದು ಕನ್ಫ್ಯೂಷನ್ ಹುಟ್ಕೊಂತು ಅಲ್ಲಿ ಏನಂತ ಹೇಳಿದ್ರೆ ಇಷ್ಟೊಂದು ಎಣ್ಣೆ ತಯಾರು ಮಾಡುವಂಥ ಇವರು ಎಷ್ಟು ಕಾಯಿಗಳನ್ನು ತರಬಹುದು ಅಷ್ಟು ಕಾಯಿಗಳನ್ನು ತಂದಾದ ನಂತರ ಅಷ್ಟು ಎಣ್ಣೆಯನ್ನು ಮಾಡಿದ ನಂತರ ಇದರಲ್ಲೊಂದು ಹಿಂಡಿ ಅಂತ ನಾವು ಏನು ಕರಿತೀವಿ ಈಗ ಕೇಕ್ ಅಂತ ಕರಿಬಹುದು ಸೊ ಅದನ್ನ ಏನು ಮಾಡ್ತಾರೆ ಇವರು ಈಗ ಅದಕ್ಕೂ ಒಂದು ಹಿಂಡಿ ಬರುತ್ತಲ್ಲ ಅದರ ಉಪಯೋಗನ ಇವರು ಯಾಕೆ ಹೇಳಲಿಲ್ಲ ಅದನ್ನು ವೇಸ್ಟ್ ಮಾಡ್ತಿದಾರ ಬಿಸಾಕ್ತಿದಾರಾ ಏನ್ ಮಾಡ್ತಿದ್ದಾರೆ ಈಗ ನಮ್ಮ ನಮ್ಮಲ್ಲಿ ತುಂಬ ಇವತ್ತು ಚಾಲೆಂಜಿಂಗ್ ಅಂತ ಇರೋದೇ ಪಶುಸಂಗೋಪನೆ ನನಗೆ ಹಳ್ಳಿಯವನಾಗಿ ಅಥವಾ ಹಳ್ಳಿಯಲ್ಲಿ ಹುಟ್ಟಿರೋದ್ರಿಂದ ನನಗೆ ಗೊತ್ತು ಅದರ ಹಿಂಡಿಯನ್ನು ನಾವು ದನಕರುಗಳಿಗೆ ಹಾಕ್ತಿದ್ವಿ ಸೊ ನೀವೇನ್ ಮಾಡ್ತಾ ಇದ್ದೀರಾ ಅದರ ಮಹತ್ವವನ್ನು ಯಾಕೆ ನೀವು ವಿವರಣೆ ಕೊಟ್ಟಿಲ್ಲ ಅಂತ ಖಂಡಿತ ಆ ಕಾರ್ಯಕ್ರಮ ಇವತ್ತಿಂದು ಪಶು ಸಂಗೋಪನೆ ಮಾಡೋರ್ಗೆ ಹಸು ಸಾಕ್ತಾ ಇರೋರ್ಗೆ ಆಕ್ಚುಲಿ ನಾನು ಗ್ರಾಮೀಣ ಭಾಗದಲ್ಲೇ ನನ್ನ ತುಂಬಾ ಸಮಯನ ಕಳೆದಿದ್ದು ನನ್ನ ಬಾಲ್ಯವನ್ನ ಕಳೆದಿದ್ದು ಹಸು ಸಾಕಾಣಿಕೆ ಬಹಳ ಇಷ್ಟ ಅದು ಹಣ ಬರುತ್ತೆ ಅಂತಲ್ಲ ದನ ಕರುಗಳು ಮನೇಲಿ ಇದೆ ಅಂತಂದ್ರೆ ಲಕ್ಷ್ಮೀ ಅನ್ನೋ ಒಂದು ಫೀಲಿಂಗ್ಸ್ ನ ನಾವು ಕೊಡ್ತೀವಿ ಇವತ್ತೆಷ್ಟೋ ಅಹ್ ಗ್ರಾಮೀಣ ಭಾಗದ ಭಾಗದಲ್ಲಿ ಪಶುಸಂಗೋಪನೆ ಒಂದು ಪ್ರಮುಖವಾಗಿರ್ತಕ್ಕಂಥ ಉದ್ಯಮ ಒಂದು ಆಧಾರ ಸ್ತಂಭ ಅಂತ ಒಂದು ನಿರ್ವಹಣೆಗೆ ಈ ವರ್ಜಿನ್ ಕೊಕೊನಟ್ ಆಯಿಲ್ ಕೇಕ್ ಸಹಾಯ ಅಷ್ಟೇ ಅಲ್ಲ ಸಂದೀಪ್ ಅದೊಂದು ನೆಕ್ಸ್ಟ್ ಲೆವೆಲ್ ಹೆಲ್ಪ್ ಅನ್ನೇ ಮಾಡುತ್ತೆ ನೋಡಿ ಹಲವಾರು ಸರಿ ನಾವು ಹಸುಗಳಿಗೆ ಈ ಎಣ್ಣೆ ಕಾಳು ಇಂಡಿಗಳನ್ನ ಕೊಡ್ತಕ್ಕಂಥದ್ದು ಸಹಜ ಯಾಕೆ ಅಂತಂದ್ರೆ ಅದಕ್ಕೆ ಅದು ಉತ್ಪಾದಿಸದೆ ಕೊಬ್ಬು ಹಾಲು ಅಂತಂದ್ರೇನು ಅದೊಂದು ಕೊಬ್ಬಿನ ಉತ್ಪನ್ನ ಅಷ್ಟು ಕೊಡ್ತಾ ಇರತಕ್ಕಂಥ ಹಸುಗೆ ನಾವು ಎಣ್ಣೆ ಕಾಳು ಇಂಡಿಗಳನ್ನ ಕೊಡೋದ್ರಿಂದ ಹಸು ತುಂಬಾ ಸಮೃದ್ಧಿಯಾಗಿರುತ್ತೆ ತುಂಬಾ ಚೆನ್ನಾಗಿರುತ್ತೆ ತುಂಬಾ ಚೆನ್ನಾಗಿ ಹಸಿನ ಬೆಳವಣಿಗೆ ಇರಬಹುದು ಅದರ ದೇಹದ ನಿರ್ವಹಣೆ ಇರಬಹುದು ಅದರ ಪ್ರತಿಯೊಂದು ಕಾರ್ಯವೈಖರಿಗೆ ಈ ಎಣ್ಣೆ ಕಾಳುಗಳ ಇಂಡಿ ಬೇಕಾಗುತ್ತೆ ಬೇರೆಲ್ಲ ಎಣ್ಣೆಗಳಿಗಿಂತ ತೆಂಗಿನ ಎಣ್ಣೆ ಮಾನವನ ಮೇಲೆ ಆತರ ಎಫೆಕ್ಟ್ ಮಾಡುತ್ತೆ ಅಂತ ಆದಮೇಲೆ ಮಾನವನಿಗೆ ಅಷ್ಟು ಅದು ವಿಶೇಷ ಅಂತ ಅನ್ಸಿದ್ಮೇಲೆ ಮೇಲೆ ಖಂಡಿತ ಅದ್ರ ಇಂಡಿನೂ ಕೂಡ ಜಾನುವಾರುಗಳಿಗೆ ವಿಶೇಷನೆ ನನ್ನ ಹಿಂದಿನ ಎಪಿಸೋಡ್ ನೋಡ್ಬಿಡಿ ಒನ್ ಕೊಕೋನಟ್ ಆಯಿಲ್ ಎಷ್ಟು ಬೆನಿಫಿಟ್ ಅಂತ ಅದು ಇಲ್ಲಿಗೆ ಬೇಡ ಯಾಕೆಂತ ಅಂದ್ರೆ ಅದಷ್ಟು ಮನುಷ್ಯನ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ ಮನುಷ್ಯನಿಗಿರೋ ಎಷ್ಟೋ ಕಾಯಿಲೆಗಳನ್ನ ಮನುಷ್ಯನಿಂದ ದೂರ ಹೋಗಿಸುತ್ತೆ ಮನುಷ್ಯನ ಸ್ಕಿನ್ ಸ್ಕಿನ್ನ ಚೆನ್ನಾಗಿಡುತ್ತೆ ಮನುಷ್ಯನಲ್ಲಿ ಎನರ್ಜಿನ ಜಾಸ್ತಿ ಮಾಡುತ್ತೆ ಮನುಷ್ಯನ ಕ್ರಿಯೇಟಿವಿಟಿ ವರ್ಕ್ ನ ಜಾಸ್ತಿ ಮಾಡುತ್ತೆ ಮನುಷ್ಯನ ನ ಚೆನ್ನಾಗಿ ಮಾಡುತ್ತೆ ಬ್ರೈನ್ ನ ಕಾಮ್ ಆಗಿರಂಗ್ ಮಾಡುತ್ತೆ ಇಷ್ಟು ಕೆಲಸ ವರ್ಜಿನ್ ಕೊಕೊನಟ್ ಆಯಿಲ್ ಮಾಡುತ್ತೆ ಅಂದ್ಮೇಲೆ ಅದ್ರ ಕೇಕ್ ಕೂಡ ಅದೇ ಕೆಲಸನ ಹಸುಗಳ ಮೇಲೆ ಮಾಡುತ್ತೆ ಓಕೆ ಇಟ್ಸ್ ವೆರಿ ಸಿಂಪಲ್ ಯಾಕೆಂದ್ರೆ ಮನುಷ್ಯನ್ಗೆ ಏನ್ ಮೆಡಿಸನ್ ಕೊಡ್ತೀವೋ ಹಸುಗೂ ಅದೇ ಮೆಡಿಸನ್ನೇ ಕೊಡೋದು ದೊಡ್ಡ ಪ್ರಮಾಣದಲ್ಲಿ ಕೊಡ್ತೀವಿ ಅಷ್ಟೇ ಆದ್ರೆ ವರ್ಜಿನ್ ಕೊಕೋನಟ್ ಆಯಿಲ್ ಕೇಕ್ ಸ್ಪೆಷಲ್ ಯಾಕೆ ಬೇರೆ ಇಂಡಿಗಳಿಗೆ ಹೋಲಿಸ್ಕೊಂಡಾಗ ಇದು ಸ್ಪೆಷಲ್ ಯಾಕೆ ಅಂತಂದ್ರೆ ಮೊದಲನೇದಾಗಿ ನಾವಿಲ್ಲಿ ಆರಿಸತಕ್ಕಂತ ತೆಂಗಿನಕಾಯಿಗಳೇ ತುಂಬಾ ಕ್ವಾಲಿಟಿ ಇರುತ್ತೆ ವರ್ಜಿನ್ ಕೊಕೋನಟ್ ಆಯಿಲ್ ಇದರಲ್ಲಿ ರ್ಯಾಂಡಮ್ ಆಗಿ ಹಾಕಲ್ಲ ಗಾಣಗಳನ್ನ ಬಳಸಲ್ಲ ಎಲ್ಲಕ್ಕಿಂತ ಹೆಚ್ಚಾಗಿ ಕಾಯಿನ ಮೂರಿಂದ ನಾಲ್ಕು ಬಾರಿ ಕ್ವಾಲಿಟಿ ಚೆಕ್ ಮಾಡ್ತೀವಿ ಅದ್ರ ಜೊತೆಗೆ ಆ ಇಂಡಿಯಿಂದ ಆ ಇಂಡಿಯ ಕ್ವಾಲಿಟಿ ಯಾವಾಗ ನಿಮಗೆ ಗೊತ್ತಾಗುತ್ತೆ ಅಂದ್ರೆ ಇಂಡಿನಲ್ಲಿ ಎಷ್ಟು ಪರ್ಸೆಂಟ್ ಎಣ್ಣೆ ಇದೆ ಅಂತ ಓಕೆ ನಿಮಗೆ ಕಡ್ಲೆ ಬೀಜದ ಇಂಡಿ ನೋಡಿರ್ತೀರಿ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಕಡಲೆ ಬೀಜ ವೈಟ್ ಗಿರುತ್ತೆ ಸ್ವಲ್ಪ ಬ್ರೌನ್ ಆಗಿರುತ್ತೆ ಆದ್ರೆ ಇಂಡಿ ನೋಡಿದ್ರೆ ಫುಲ್ ಬ್ಲಾಕಿಶ್ ಆಗಿ ಹೋಗಿರುತ್ತೆ ಅಂದ್ರೆ ಅದಕ್ಕೆ ಸ್ಟೀಮ್ ಹಾಕಿ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಲ್ಲರ್ಗಳನ್ನ ಹಾಕಿ ದೊಡ್ಡ ಪ್ರಮಾಣದ ಹೀಟಿಂದ ಅದನ್ನು ತೆಗೆಯೋದ್ರಿಂದ ಎಣ್ಣೆ ಪರ್ಸೆಂಟೇಜ್ ತುಂಬ ಕಮ್ಮಿ ಇರುತ್ತೆ ಅದು ಜಾನುವಾರುಗಳ ಮೇಲೆ ಪ್ರಭಾವನೂ ಅಷ್ಟೇ ಕಮ್ಮಿ ಬೇಕು ಅಷ್ಟೇ ಸತ್ವಗಳನ್ನು ಕಳ್ಕೊಂಡೆ ಕಳ್ಕೊಂಡು ನಮ್ಮ ಒರಿಜಿನ್ ಕೊಕೋನಟ್ ಆಯಿಲಲ್ಲಿ ಆ ಥರ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಲ್ಲರ್ಗಳನ್ನ ಹಾಕಿ ನಾವು ವರ್ಜಿನ್ ಕೊಕೊನಟ್ ಆಯಿಲ್ ಮಾಡೋಕ್ಕಾಗಲ್ಲ ನಾವು ಇಂತಿಷ್ಟು ಪ್ರೆಸರ್ ಅಂತ ಹಾಕಬೇಕು ಅಂತಿಷ್ಟು ಪ್ರೆಝರ್ ಅಲ್ಲೇ ಎಣ್ಣೆ ತೆಗಿಬೇಕು ಸೊ ಉಳ್ದಿದ್ದೆ ಇದೇ ಇಂಡಿಗಳಲ್ಲಿ ಹೋಗುತ್ತೆ ಸರಿ ಸುಮಾರು ನಾವು ಟೆಸ್ಟ್ ಮಾಡಿಸಿದಾಗ ಹದಿನಾರು ಪರ್ಸೆಂಟ್ ಎಣ್ಣೆ ಉಳಿಯುತ್ತೆ ಸಂದೀಪ್ ಅಂದ್ರೆ ಒಂದು ಕ್ವಿಂಟಾಲ್ ನೀವೇನಾದ್ರೂ ನಿಮ್ಮ ಹಸುಗಳಿಗೆ ಈ ಒಂದು ತಿನ್ಸಿದ್ರೆ ಸರಿ ಸುಮಾರು ಹದಿನಾರು ಲೀಟರ್ ವರ್ಜಿನ್ ಕೊಕೋನಟ್ ಆಯಿಲ್ ಹಸುಗಳಿಗೆ ಕುಡಿಸ್ತಂಗೆ ಈವನ್ ಅದನ್ನ ನಾನು ಕೂಡ ತಿಂದು ನೋಡ್ದೆ ನಿಮ್ಮ ಮನೆಗ್ ಬಂದಾಗ ಅದು ಇತ್ತು ಅದು ಒಂದು ಇದ್ರಲ್ಲಿ ಇಟ್ಟಿದ್ರು ನೋಡದೆ ಬಹುಶಃ ಅದು ತಿನ್ನೋಕು ಕೂಡ ಯೋಗ್ಯವಾಗಿರುತ್ತೆ ನೀವು ಮನೆಯೊಳಗೆ ತಿನ್ಬಹುದು ಅದರಿಂದನೇ ಇಂತ ಸುಪೀರಿಯರ್ ಎಣ್ಣೆ ರೆಡಿ ಆಗ್ತಾ ಇರೋದು ಮನೆಯಲ್ಲಿ ಏನಾದ್ರು ಒಂದು ರೂಮಲ್ಲಿ ಲಾಕ್ ಮಾಡಿ ಇಟ್ಬಿಟ್ರೆ ಅದರಿಂದ ಒಂದು ಘಮ ಹೊರಗಡೆ ಬರುತ್ತೆ ಅದು ಎಷ್ಟು ಚೆನ್ನಾಗಿರುತ್ತೆ ತುಂಬಾ ಪರಿಮಳವಾಗಿ ಆ ಘಮ ಆ ಜಾನುವಾರುಗಳ ಮೇಲೆ ಸರ್ ಕೆಟ್ಲು ಭಾವ ಆಗ್ತಿದೆ ನನಗೆ ನಿರಂತರ ನನ್ನ ಹಸುಗಳನ್ನ ಮೇಂಟೈನ್ ಮಾಡಕ್ ನನಗೆ ತುಂಬಾ ಕಷ್ಟ ಆಗ್ತಿದೆ ನನ್ನ ಹಸು ಟೈಮಿಂಗ್ ಸರಿಯಾಗಿ ಅದು ಇನ್ಸಾಮ್ನೇಷನ್ ತಗೋತಿಲ್ಲ ಗರ್ಭ ಕಟ್ತಾ ಇಲ್ಲ ತುಂಬಾ ದೇಹದಲ್ಲಿ ಹಸುಗಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಿದೆ ಹಾಲಿನಲ್ಲಿ ಹಾಲು ಉತ್ಪಾದನೆ ಕಮ್ಮಿ ಆಗಿದೆ ಹಾಲು ಉತ್ಪಾದರು ಕೂಡ ಅದ್ರಲ್ಲಿ ಸರಿಯಾದ ಡಿಗ್ರಿ ಬರ್ತಾ ಇಲ್ಲ ಫ್ಯಾಟ್ ಬರ್ತಾ ಇಲ್ಲ ಇತ್ತೀಚೆಗೆ ಕಾಲ ಬದಲಾಗ್ಬಿಟ್ಟಿದೆ ಹಾಲಲ್ಲಿ ಎಷ್ಟು ಗುಣಮಟ್ಟ ಇರುತ್ತೋ ಅಷ್ಟು ರೇಟ್ ಅಂತ ಕೊಡ್ತಾ ಇದ್ದಾರೆ ಎಲ್ಲಾ ಕಡೆ ಅದನ್ನ ಚೆಕ್ ಮಾಡೋ ಸಣ್ಣ ಪುಟ್ಟ ಡಿಗ್ರಿ ಮಿಷಿನ್ಗಳು ಎಲ್ಲಾ ಕಡೆ ಬಂದ್ಬಿಟ್ಟಿದೆ ಇವತ್ತು ಇದಕ್ಕೆಲ್ಲ ಪರಿಹಾರ ಬೇಕಾ ಬಳಸಿ ರೇಟ್ ಕೂಡ ಕಮ್ಮಿ ಎಫೆಕ್ಟ್ ಕೂಡ ಜಾಸ್ತಿ ನನಗೆ ನೀವು ಸ್ವಲ್ಪ ಏನಾದರೂ ತಗೊಂಡ್ರೆ ಟ್ರಾನ್ಸ್ಪೋರ್ಟೇಶನ್ ಚಾರ್ಜ್ ಕೊಡಬೇಕು ಬಲ್ಕ್ ಅಲ್ಲಿ ಯಾರಾದ್ರೂ ಆರ್ಡರ್ ಕೊಟ್ರೆ ಈಗ ಹೆಂಗೆ ಈ ಗೋಶಾಲೆ ಗೋಶಾಲೆ ಆತರೂ ಇಲ್ಲ ಸಂದೀಪ್ ನಾನು ಇನ್ನೂ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀನಿ ಈಗ ಒಂದು ಊರಂತಂದ್ರೆ ಹಲವಾರು ವಿಚಾರಕ್ಕೆ ಒಗ್ಗಟ್ಟಿರುತ್ತೆ ಜಾತ್ರೆಗಳನ್ನ ಮಾಡ್ತೀರಾ ಎಲ್ಲ ಮಾಡ್ತೀರಾ ಈ ನನ್ನ ಕಾರ್ಯಕ್ರಮನ ನೋಡ್ತಿರೋ ಯಾವುದೋ ಒಂದು ಊರಲ್ಲಿ ಪಶುಕಂ ಸಂಗೋಪನೆ ತುಂಬಾ ಚೆನ್ನಾಗಿದೆ ಅಂದ್ರೆ ಹತ್ತಾರು ಜನ ಈ ವಿಡಿಯೋನ ನೋಡ್ಬಿಟ್ಟು ಹತ್ತಾರು ಜನ ಒಟ್ಟಿಗೆ ಸೇರಿ ಆರ್ಡರ್ ಕೊಟ್ಟರೆ ಫ್ರೀಯಾಗಿ ನಿಮ್ಮ ಮನೆ ಬಾಕ್ಲಿಗೆ ಕರ್ನಾಟಕದ ಯಾವ ಮೂಲ ಇದ್ರು ಯಾಕೆ ಯಾಕೆಂತಂದ್ರೆ ನನ್ನ ಉದ್ದೇಶ ಹಸುಗಳ ಮೇಲೆ ನಮಗೆ ಕೇರ್ ಯಾಕೆಂದ್ರೆ ಅದು ಉತ್ಪತ್ತಿ ಮಾಡ್ತಿರೋ ಹಾಲು ಪುಟಾಣಿ ಮಕ್ಕಳಿಂದ ಹಿಡಿದು ತುಂಬಾ ವಯಸ್ಸಾಗಿರ್ತಕ್ಕಂಥವ್ರ ದೇಹಕ್ಕೆ ಹೋಗುತ್ತೆ ಆ ಹಾಲಿನ ಗುಣಮಟ್ಟ ಎಷ್ಟು ಮಟ್ಟಿಗೆ ಜಾಸ್ತಿ ಆಗುತ್ತೆ ಅಂದ್ರೆ ಹಸುವಿನ ಹಾಲೇ ಚೆನ್ನಾಗಿರುತ್ತೆ ಅದರಲ್ಲಿ ಈ ಅಂಶಗಳು ತೆಂಗಿನ ಅಂಶಗಳು ಸೇರಿದಾಗ ಆ ಹಸು ಬೇರೆ ತರ ಆ ಬದಲಾಗಕ್ಕೆ ಶುರು ಆಗುತ್ತೆ ಜೊತೆಗೆ ಇದರಲ್ಲಿ ಯಾವುದೇ ರೀತಿ ಕಲ್ಲು ಮಣ್ಣು ಇದು ಪ್ರೋಸೆಸ್ ಡಿಫರೆಂಟ್ ಹಲವಾರು ಸಲಿ ನಾವು ಇಂಡಿ ತೆಗಿಬೇಕಾದ್ರೆ ಏನಾಗ್ತಿವಿ ನಾವು ನೋಡಿರ್ತೀವಿ ಹಸುಗಳಲ್ಲಿ ಈ ಎಲ್ಲ ಗಂಟ್ಲತ್ತೋ ಬಿಡುತ್ತೆ ಕಬ್ಬಿಣದ ಸಣ್ಣ ಸಣ್ಣ ಪೀಸ್ಗಳು ಅದರೊಳಗೆ ಹೋಗ್ಬಿಡುತ್ತೆ ಸಂದೀಪ್ ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ನೆನ ಹಾಕಿ ಅದರಲ್ಲಿ ಕೈಯಲ್ಲೆಲ್ಲ ಕ್ಯೂಚ್ ಬಿಟ್ಟು ಕಬ್ಣದ್ದು ಏನಾದ್ರು ಕಂಟೆಂಟ್ ಅಂತ ಚೆಕ್ ಮಾಡಿ ಹಸುಗಳಿಗೆ ಕೊಡ್ತಾ ಇದ್ರು ಯಾಕೆಂದ್ರೆ ಅದು ತಿನ್ನ ಸ್ಪೀಡ್ ಅಲ್ಲಿ ಕಬ್ಣ್ಣನ ಐಡೆಂಟಿಫೈ ಮಾಡಕ್ ಆಗಲ್ಲ ನಮ್ಮದ್ರಲ್ಲಿ ಅದು ಬರದೇ ಇಲ್ಲ ಸಂದೀಪ್ ಯಾಕೆಂದ್ರೆ ತುಂಬಾ ಮೈಕ್ರೋ ಟೆಕ್ನಾಲಜಿಲಿ ನಮ್ದು ಪ್ಯೂರಿಫೈ ಆಗೋದ್ರಿಂದ ನಿಸ್ಸಂಕೋಚವಾಗಿ ನಿರಾತಂಕವಾಗಿ ನಮ್ಮ ಇಂಡಿನ ನಿಮ್ಮ ಜಾನುವಾರುಗಳು ನಾಟ್ ಓನ್ಲಿ ಜಾನುವಾರುಗಳು ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಾಕಾಣಿಕೆಗಿಂತೂ ಬಹಳ ಅದ್ಭುತವಾಗಿ ರಿಸಲ್ಟ್ ಬರ್ತಾ ಇದೆ ಕೂಡ ಜಾಸ್ತಿ ಹಾಲು ಕೂಡ ಹಸುವಲ್ಲಿ ಜಾಸ್ತಿ ಜಾಸ್ತಿ ಆಗೋದು ಫ್ಯಾಟ್ ಜಾಸ್ತಿ ಆಗೋದು ಆ ಹಾಲು ಕುಡಿದ್ರೆ ನಿಮಗೆ ಫೀಲ್ ಗೊತ್ತಾಗುತ್ತೆ ಈ ಕುರಿ ಮತ್ತು ಮೇಕೆ ನಿರ್ವಹಣೆಗೆ ಅದರಲ್ಲಿ ಒಬ್ರು ತಗೊಂಡೋಗ್ತಾರೆ ನಮ್ಮ ಹತ್ರ ನಿರಂತರವಾಗಿ ಅವ್ರು ಹೇಳೋದು ಸರ್ ಇಂಡಿದನ್ನ ನಾವು ಡ್ರಮ್ ಅಲ್ಲಿ ಹಾಕಿದಿವಿ ಅದರ ಬಾಕ್ಲಿ ತೆಗೆದಾಗ ಇದೇ ಟೈಮ್ ಹಿಂಡಿ ತರ್ತಾನೆ ಅಂತ ಮಲ್ಗಿರೋವೆಲ್ಲ ಎದ್ದು ಅಲರ್ಟ್ ಆಗಿ ಗುದ್ದಕ್ಕೆ ರೆಡಿ ಆಗಿ ಜಲ್ದಿ ಹಾಕು ನಮಗೆ ಜಲ್ದಿ ಹಾಕು ಅಂತ ಹೇಳಿ ಸೊ ಇತ್ತೀಚೆಗೆ ಏನಾಗ್ತಿದೆ ನಮ್ಮ ಸಂಸ್ಥೆ ತುಂಬಾ ಬೆಳೀತಾ ಇದೆ ಬೆಳೆದಂಗೆ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ ಪ್ರೊಡಕ್ಷನ್ ಜಾಸ್ತಿ ಆದಂಗೆ ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಆದಾಗ ಕೇಕ್ ಪ್ರೊಡಕ್ಷನ್ ಜಾಸ್ತಿ ಆಗ್ಲೇಬೇಕು ಅದು ಯಾವುದೇ ರೀತಿ ಇಲ್ಲ ಅದೇ ತರ ನೀವು ಇದನ್ನ ಎಷ್ಟೋ ಕೆಲವ್ರು ಕೆಲವರು ಪ್ಲಾಂಟ್ಸ್ಗೂ ಕೂಡ ಬಳಸ್ತಾ ಇದ್ದಾರೆ ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥ ಬೆಳೆಗಳು ಏನೇನಿದಾವೋ ಸೊ ಆ ಬೆಳೆಗಳಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿ ಗಿಡಕ್ಕೆ ಸಿಗಲಿ ಯಾಕೆ ಅಂತಂದ್ರೆ ನೀವು ಇವತ್ತು ಯಾವ್ದಾದ್ರು ಬೇರೆ ಒಂದು ಆಯಿಲ್ ಕೇಕ್ನ ಗಿಡಕ್ಕೆ ಹಾಕಕ್ಕೆ ನೀವು ತಗೊಂಡ್ರೆ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ ಅದೇ ರೇಟಿಗೆ ಇದು ಇಷ್ಟು ಎಫೆಕ್ಟಿವ್ ಆಗಿದೆಯಲ್ಲ ಅಂತ ಹೇಳಿ ಜನ ಪ್ಲಾಂಟ್ಸ್ಗೂ ಕೂಡ ಹಾಕ್ತಾ ಇದ್ದಾರೆ ಒಟ್ಟಲ್ಲಿ ಇದು ಅಮೃತ ಸಮಾನ ನಿಮ್ಮ ಬೇರೆ ಆಕ್ಟಿವಿಟೀಸ್ಗೆ ಪಶು ಪಶುಸಂಗೋಪನೆ ಕುರಿ ಮೇಕೆಗಳು ಸಾಕ್ಲಿಕ್ಕೆ ಒಂದು ಪೋಷಕಾಂಶ ಆಹಾರನ ಒಂದು ಬೆಸ್ಟ್ ರೇಟಿಂಗ್ ನೀವೇನಾದ್ರು ಹುಡುಕ್ತಿದ್ರೆ ನಮ್ಮ ಜೊತೆ ನೀವು ಸಂಪರ್ಕಿಸ್ಬೋದು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡ್ತಿದ್ದೀನಿ ಸೊ ನಿಮ್ಮ ಕಡೆಯಿಂದನೇ ಅವರ ಮನೆಗೂ ತಲುಪಿಸುವಂತ ವ್ಯವಸ್ಥೆ ಆಗುತ್ತೆ ಅನ್ನೋದನ್ನು ಕೇಳಿ ನಿಜವಾಗ್ಲೂ ಖುಷಿ ಆಯಿತು ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಯಾರು ಬೇಕಾದರೂ ಕೂಡ ಕಾಂಟ್ಯಾಕ್ಟನ್ನು ಅನ್ನ ಮಾಡಬಹುದು ಅವಶ್ಯಕವಾಗಿ ಮಾಡಿ ಸರ್ ನಾನು ಸ್ವಲ್ಪ ತರಿಸ್ಕೊಂಡು ಚೆಕ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಿ ನೀವು ನನಗೊಂದು ಇಪ್ಪತ್ತೈದು ಕೆ ಜಿ ಕೊಡಿ ಹಂಡ್ರೆಡ್ ಪರ್ಸೆಂಟ್ ಬಿಕಾಸ್ ಸಂಡೆ ಮುಂದೆ ದೊಡ್ಡದಾಗುತ್ತೆ ನಾವು ಟೆಸ್ಟ್ ಮಾಡ್ತೀವಿ ನಂತರದಲ್ಲಿ ಕೊಡಿ ನೀವೇನಾದರೂ ಮಾಡಿ ಬಟ್ ನಿಮ್ಮ ಕೆಲಸ ಈಸಿ ಆಗಲಿ ಕೆಲಸ ಸುಲಭ ಆಗಲಿ ಇದು ನಮ್ಮ ಸ್ವದೇಶಿ ದೇಶ ಸಂಸ್ಥೆಯ ಒಂದು ಆಶಯ ಎಸ್ ಸರ್ ಖಂಡಿತ ನಿಜವಲ್ಲೂ ಖುಷಿ ಆಯ್ತು ಯಾಕಂದ್ರೆ ಪಶುಸಂಗೋಪನೆ ಇವತ್ತೊಂದು ಚಾಲೆಂಜಿಂಗ್ ಉದ್ಯಮವಾಗಿದೆ ಸೊ ಮತ್ತೆ ಅದರಲ್ಲಿ ತುಂಬಾ ತೊಡಕುಗಳು ಕೂಡ ಬರ್ತಾ ಇದೆ ಜನಗಳಿಗೆ ಸೊ ಅಂಥದ್ರಲ್ಲಿ ನಾವೆಲ್ಲ ಇವತ್ತು ಅವುಗಳಿಗೆ ಅಂಗಡಿಯಲ್ಲಿ ಸಿಗುವಂತಹ ಹಿಂಡಿಗಳನ್ನ ಅಥವಾ ಬೇರೆ ಬೇರೆಯನ್ನ ತಂದು ಹಾಕೋದ್ರಿಂದ ಎಗೇನ್ ಅದು ಮತ್ತೆ ಕೆಮಿಕಲ್ ಆಗುತ್ತೆ ಅವುಗಳ ದೇಹಕ್ಕೂ ಕೆಟ್ಟದ್ದು ಅದರಿಂದ ಪಡೆಯುವಂತಹ ಹಾಲು ಕೂಡ ನಮ್ಮ ದೇಹಕ್ಕೂ ಕೂಡ ಹೆಂಗಿದೆ ಅಂತಂದ್ರೆ ಸಂದೀಪ್ ಹ್ಮ್ ನಾವು ಪೋಷಕಾಂಶಗಳನ್ನ ಕಮ್ಮಿ ಮಾಡಿದಾಗ ಅದು ಫ್ಯಾಕ್ಟ್ರಿ ತರ ಜನರೇಟ್ ಮಾಡ್ತಾ ಇರುತ್ತೆ ಮಿಲ್ಕ್ನ ಮೊದಲು ನೀವು ಕೊಡೋಂತ ಪೋಷಕಾಂಶ ಅದಕ್ಕೆ ಏನಾದ್ರು ಸಾಲ್ಟೇಜ್ ಆಯ್ತು ಅಂತಂದ್ರೆ ಅದ್ರ ತೆಗೆದು ಕೊಡಕ್ ಸ್ಟಾರ್ಟ್ ಮಾಡುತ್ತೆ ಅದಕ್ಕೆ ಅದನ್ನ ಗೋವು ಅಥವಾ ತಾಯಿ ಅಂತ ನಾವು ಕರಿತೀವಿ ಅಲ್ಲಿಂದ ಸಾಲ್ಟೇಜ್ ಆದ್ಮೇಲೆ ತನ್ನ ಮೂಳೆಯಿಂದ ತೆಗೆದುಕೊಡಕ ಸ್ಟಾರ್ಟ್ ಆಗುತ್ತೆ ಕಾಣಲ್ಲ ಗೊತ್ತಾಗಲ್ಲ ಫೈನಲ್ ಸ್ಟೇಜ್ ಹಸು ಎದಳಕ್ಕಾಗಲ್ಲ ಅದ್ರ ನೆಕ್ಸ್ಟ್ ಸ್ಟೇಜ್ ಅದು ಗರ್ಭ ಕಟ್ಟಲ್ಲ ಆ ಟೈಮಲ್ಲಿ ಅಲ್ಲಿ ನಾವು ಡಾಕ್ಟರ್ ಮಾಡ್ತೀವಿ ಹೋಗ್ಬಿಟ್ಟು ಸರ್ ಗರ್ಭ ಕಟ್ತಿಲ್ಲ ಅಂತಂದಾಗ ಆ ಹಸುನಲ್ಲಿ ಎಂಟು ಜಾಸ್ತಿ ಆಗಕ್ಕೋಸ್ಕರ ಹಾರ್ಮೋನ್ ಆ ಹಾರ್ಮೋನ್ ಇಂಜೆಕ್ಷನ್ಸ್ ಕೊಡಿಸಿದಾಗ ಆ ಹಾರ್ಮೋನ್ಸ್ ಹಸು ಜೊತೆ ಮಿಲ್ಕಲ್ಲಿ ಟ್ರಾನ್ಸ್ಫರ್ ಆಗಿ ನಮಗೂ ಕೂಡ ಹಾರ್ಮೋನ್ಸ್ ಗಳು ಬರುತ್ತೆ ಆ ಹಾರ್ಮೋನ್ಸ್ ನಾವೇನಾದ್ರು ಕುಡಿದ್ರೆ ಗಂಡ ಮಕ್ಳೆಲ್ಲ ಹೆಂಗಸರು ತರ ಆಗ್ತೀವಿ ಯಾಕೆ ನಮಗೆ ಫೀಮೇಲ್ ಹಾರ್ಮೋನ್ಸ್ ಅವಶ್ಯಕತೆ ಇಲ್ಲ ಅದು ಮನೇಲಿರೋ ಪುಟ್ಟ ಹೆಣ್ಮಕ್ಳು ಅನ್ಮೆಚೂರ್ಡ್ ಹೆಣ್ಮಕ್ಳು ಕುಡಿದ್ರೆ ಜಲ್ದಿ ಮೆಚೂರ್ಡ್ ಆಗ್ತಾರೆ ಅಂದ್ರೆ ಅಂತ ಆಘಾತಕಾರಿ ಕೆಲಸಗಳನ್ನ ನಮ್ಮ ದೇಶದಲ್ಲಿ ನಮ್ಮ ಸಮಾಜದಲ್ಲಿ ಆಗಕ್ಕೆ ನಾವು ಬಿಡಬಾರ್ದು ಅದಷ್ಟನ್ನು ಇದು ಸ್ಟಾಪ್ ಮಾಡುತ್ತೆ ಹಸು ಎಷ್ಟು ಹೆಲ್ದಿಯಾಗಿರ್ತವೆ ಅಂದರೆ ಸಂದೀಪ್ ನಾವು ಕೆಲವರಿಗೆ ಕೊಟ್ಟು ನೋಡಿದೀವಿ ಸರ್ ಇದರದ್ದು ಮುಗೀತು ಇದ್ರದ್ದು ತನ್ನ ಕೆಲಸನ ನಿಲ್ಲಿಸ್ತಾ ಇದೆ ಅನ್ನೋ ಹಸು ಕೂಡ ಎದ್ದು ಓಡಾಡಿದ್ನ ನಾವು ನೋಡಿದ್ದೀವಿ ಆ್ಯಂಡ್ ಇದನ್ನು ಪ್ರಮೋಟ್ ಮಾಡಿ ವಿಡಿಯೋ ಯಾರು ನೋಡ್ತಿದ್ರೆ ನಿಮ್ಮ ಸ್ನೇಹಿತರಿಗೆ ಯಾರು ಗೊತ್ತಿಲ್ಲ ಅಂದ್ರು ತಿಳಿಸಿ ಆ್ಯಂಡ್ ನೋಡ್ತಿದ್ದವರು ಕೂಡ ಅವಶ್ಯಕವಾಗಿ ಒಮ್ಮೆ ಪ್ರಯತ್ನ ಪಟ್ಟು ನೋಡಿ ಸದೃಢ ದೇಶಕ್ಕೆ ಸದೃಢ ಆಹಾರ ಸದೃಢ ಆಹಾರದಲ್ಲಿ ಹಾಲು ಉತ್ಪಾದನೆ ಪಶುಸಂಗೋಪನೆ ಒಂದು ಪ್ರಮುಖವಾಗಿರೋದು ಅದರಲ್ಲೂ ಸ್ವದೇಶಿ ದಿಶ ನಾವು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದ್ವಿ ಎಸ್ ಎಸ್ ಖಂಡಿತ ಸೊ ನಿಮ್ಮ ಈ ಒಳ್ಳೆಯ ಕೆಲಸಕ್ಕೆ ನಮ್ಮ ಕೈಜೋಡಣೆಯೂ ಕೂಡ ಇರುತ್ತೆ ಅನ್ನೋ ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದು ಸೊ ನಿಜವಾಗಿಯೂ ಅನೇಕರಿಗೆ ಇದು ಸಹಾಯ ಆಗಲಿ ಅಂತ ನಾನು ಕೂಡ ಅಭಿಲಾಷೆಯನ್ನು ಇಟ್ಕೊತೀನಿ ಜೊತೆ ಇವತ್ತು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಮ್ಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟ್ರಿ ಸೊ ನಮ್ಮ ಹೆಗ್ಗದೇ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ ಸರ್ ಥ್ಯಾಂಕ್ ಧನ್ಯವಾದ ಎಲ್ಲರಿಗೂ ಧನ್ಯವಾದ ಥ್ಯಾಂಕ್ ಯು ನೋಡಿದ್ರಲ್ಲ ವೀಕ್ಷಕರೇ ಇದು ಇವತ್ತಿನ ವಿಶೇಷ ಸೊ ನಮಗೆ ಒಂದು ಒಳ್ಳೆಯ ಕಳಕಳಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಇರಾದೆ ಇತ್ತು ಹಾಗಾಗಿ ಅರ್ಸಿಕೆರೆಗೆ ಬಂದು ಸ್ವದೇಶಿ ದಿಶಾ ದಿಶಾ ಸಂಸ್ಥೆಯ ಒಳಗಡೆ ಬಂದು ಈ ಕಾರ್ಯಕ್ರಮವನ್ನು ನಾವು ಮಾಡಿ ನಿಮಗೆ ಪ್ರಸ್ತುತ ಪಡಿಸಿದ್ದೀವಿ ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಥವಾ ನಿಮ್ಮ ರಿಕ್ವೈರ್ಮೆಂಟ್ ಏನಾದರೂ ಇದೆ ಅಂತ ಇದ್ದರೆ ಅಲ್ಲಿ ಏನು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ ಅದಕ್ಕೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಸ್ಟೇಡಿಯಂ ಹೆಗ್ದದೇ ಸ್ಟುಡಿಯೋ